ಎಲ್ರಿಗೂ ನಮಸ್ಕಾರ. ಇವತ್ತು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ 18 ಪುರಾಣಗಳಲ್ಲಿ ಒಂದಾದಂತಹ ಶ್ರೀ ವರಾಹ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಇದು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಒಂದು ವಿಸ್ತಾರವಾದ ಪುರಾಣ ಆಗಿದೆ. ಯಾಕಂದರೆ ಈಗಾಗಲೇ ಪುರಾಣಗಳಲ್ಲಿ ನಮಗೆ ತುಂಬ ವಿಸ್ತಾರವಾಗಿರುವಂತಹ ಪುರಾಣಗಳಾಗಿರಬಹುದು ಮತ್ತು ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಪುಸ್ತಕಗಳು ಸಿಗೋದು ತುಂಬಾ ಕಡಿಮೆ ಆಗಿದೆ. ಸೊ ಹಾಗಾಗಿ ಅಷ್ಟಕ್ಕೂ ತುಂಬಾ ಪ್ರಯತ್ನ ಮಾಡಿ ನಾವು ಈ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಎಲ್ಲರೂ ಕೂಡ ಅಟ್ಲೀಸ್ಟ್ ಒಂದು ವಿಸ್ತಾರವಾಗಿರುವಂತಹ ಪುರಾಣ ಪುಸ್ತಕಗಳಾದರೂ ಸಿಗಲಿ ಅಂತ ಹುಡುಕ್ತಾ ಹೋದಾಗ ನಮಗೆ ಈ ಒಂದು ವಿಸ್ತಾರವಾದಂತಹ ಪುಸ್ತಕ ಲಭ್ಯವಾಗಿದೆ. ಆದರೆ ಈ ಪುಸ್ತಕದಲ್ಲಿ ಯಾವುದೇ ರೀತಿಯ ಶ್ಲೋಕಗಳು ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಬಟ್ ಇದು ತುಂಬಾ ಗದ್ಯ ರೂಪದಲ್ಲಿ, ಅಂದರೆ ಈ ಒಂದು ಕತೆಗಳ ರೂಪದಲ್ಲಿ ಹೋಗಿರುವಂತಹ ಒಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಪುರಾಣ ಅಂತಲೇ ಹೇಳಬಹುದು. ಈಗ ಮೊದಲನೇದಾಗಿ ಈ ಒಂದು ವರಾಹ ಪುರಾಣ ಅಂತಂದರೆ ಸಾಕ್ಷಾತ್ ವರಾಹ ದೇವರು ಭೂದೇವಿಯ ನಡುವೆ ನಡೆದಂತಹ ಒಂದು ಸಂವಾದವೇ ಈ ಒಂದು ವರಾಹ ಪುರಾಣ. ಭೂದೇವಿಯು ಹಲವಾರು ಪ್ರಶ್ನೆಗಳನ್ನು ವರಾಹ ದೇವರಿಗೆ ಕೇಳಿದಾಗ ವರಾಹ ದೇವರು ಆ ಭೂದೇವಿಗೆ ಪ್ರತಿಯೊಂದಕ್ಕೂ ಉತ್ತರ ನೀಡ್ತಾ ಹೋಗಿರುವಂತಹ ಒಂದು ವಿಸ್ತಾರವಾದ ಮತ್ತು ವಿಶೇಷವಾದ ಪುರಾಣವೇ ಈ ವರಾಹ ಪುರಾಣ. ಈಗ ನಮ್ಮ ಬಳಿ ಲಭ್ಯವಿರುವಂತಹ ಈ ಒಂದು ವಿಶಿಷ್ಟವಾದ ವರಾಹ ಪುರಾಣ ಪ್ರಬೋಧಿನಿ, ನೀವು ಇಲ್ಲಿ ನೋಡ್ಬೋದು. ಈ ಒಂದು ಪುಸ್ತಕ ವರಾಹ ಪುರಾಣ ಪ್ರಬೋಧಿನಿ ಅಂತಂದು ಹೇಳ್ಬಿಟ್ಟು ಈ ಒಂದು ಪುಸ್ತಕ ಇದೆ. ಸೊ ಇಲ್ಲಿ ನೋಡ್ಬೋದು, ಇದು ಕೂಡ ತುಂಬಾನೇ ವಿಸ್ತಾರವಾಗಿರುವಂತಹ ಒಂದು ದೊಡ್ಡ ಪುಸ್ತಕ ಅಂತಲೇ ಹೇಳ್ಬೋದು. BN Srikantaiah ಅವರ ಈ ಒಂದು ವಿಶಿಷ್ಟವಾದ ಪುಸ್ತಕದಲ್ಲಿ 170 ಅಧ್ಯಾಯಗಳಿದೆ. ಹಾಗೆಯೇ ಇದರಲ್ಲಿ ನಮಗೆ ಹೆಚ್ಚು ಕಡಿಮೆ 872 ಪುಟಗಳನ್ನು ಈ ಒಂದು ಪುರಾಣ ಪುಸ್ತಕ ಹೊಂದಿದೆ. ಹಾಗಾಗಿ ಈ ಒಂದು ವಿಸ್ತಾರವಾಗಿರುವಂತಹ ಒಂದು ಪುರಾಣ ಪುಸ್ತಕ ಆಗಿರೋದ್ರಿಂದ ಇದರ ಒಂದು ಬೆಲೆನೂ ಕೂಡ ಮುಖ ಬೆಲೆ 1100 ರೂಪಾಯಿ ಆಗಿದೆ. ಹಾಗೆಯೇ ಮತ್ತು ಇದಕ್ಕೆ ಪೋಸ್ಟಲ್ ಚಾರ್ಜ್ ಕೂಡ ಪ್ರತ್ಯೇಕವಾಗಿ ಇರುತ್ತೆ. ಸೊ ಈ ಒಂದು ವಿಶಿಷ್ಟವಾದಂತಹ ಪುರಾಣವನ್ನು ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತಂದರೆ, ಈ ಒಂದು ವಿಸ್ತಾರವಾಗಿರುವಂಥ ಪುರಾಣಗಳನ್ನು ಯಾರೆಲ್ಲ ಹುಡುಕ್ತಾ ಇದ್ದೀರಾ, ಅದರಲ್ಲಿ ಈ ಒಂದು ವರಾಹ ಪುರಾಣವನ್ನು ಯಾರು ಹುಡುಕ್ತಾ ಇದ್ದೀರಾ ಅವರಿಗೆ ಈ ಒಂದು ಪುಸ್ತಕವನ್ನು ನಾನು ಸಜೆಸ್ಟ್ನ ಮಾಡ್ತೀನಿ. ಯಾಕಂದರೆ ಬೇರೆ ಯಾವುದೇ ಪುಸ್ತಕಗಳು ಈಗ ನಮ್ಮ ಕಡೆನೂ ಕೂಡ ತುಂಬ ಕಡಿಮೆ ಬೆಲೆಯ ವರಾಹ ಪುರಾಣ ಪುಸ್ತಕಗಳು ಕೂಡ ಸಿಗುತ್ತೆ. ಅದರಲ್ಲಿ ಪುಟಗಳು ಕೂಡ ಕಡಿಮೆ ಇರುತ್ತೆ, ಪುಸ್ತಕದ ಒಂದು ಬೆಲೆನೂ ಕೂಡ ಕಡಿಮೆ ಆಗಿರುತ್ತೆ. ಆದರೆ ತುಂಬಾ ವಿಸ್ತಾರವಾಗಿರುವಂತಹ ವರಾಹ ಪುರಾಣವನ್ನು ಯಾರು ಹುಡುಕ್ತಾ ಇದ್ದಾರೋ ಅವರಿಗೆ ಈ ಒಂದು ಪುಸ್ತಕ ತುಂಬಾ ಬೆಸ್ಟ್ ಆಗಿದೆ. ಸೊ ಯಾರಿಗೆಲ್ಲ ಈ ಒಂದು ಪುಸ್ತಕವನ್ನು ತಗೊಳ್ಬೇಕಂತ ಇದೆಯೋ ಇಲ್ಲಿ ಕಾಣಿಸ್ತಾ ಇರುವಂಥ ಈ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡ್ಬೋದು. ವಾಟ್ಸಪ್ನ ಮಾಡಿದ ತಕ್ಷಣ ನಿಮಗೆ ಅದರ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಆ ಒಂದು ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ದಯಮಾಡಿ ಈ ಒಂದು ಆದ್ಯ ಪುಸ್ತಕ ಭಂಡಾರದ ಒಂದು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಸೊ ಯಾರಿಗೂ ಕೂಡ ನಾವು ಆ ಒಂದು ಪೇಜಲ್ಲಿ ಅಥವಾ ಯಾವುದೇ ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಮೆಂಟ್ ಡೀಟೇಲ್ಸನ್ನು ಕೊಟ್ಟಿರೋದಿಲ್ಲ. ಯಾಕೆ ಅಂತಂದರೆ ನೀವು ಯಾರೇ ಒಂದು ಪುಸ್ತಕವನ್ನು ತೊಗೊಳ್ಬೇಕಂತ ಇದನ್ನು ಕೂಡ ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡಬೇಕಾಗತ್ತೆ. ನೀವು ಬೇರೆ ಯಾವುದೋ ಸಂಖ್ಯೆಗೆ ನೀವು ಸಂಪರ್ಕ ಮಾಡಿದ್ರಿ ಅಥವಾ ಅವ್ರಿಗೆ ಯಾರಿಗೋ ಒಬ್ರಿಗೆ ನೀವು ಹಣವನ್ನು ಪಾವತಿ ಮಾಡಿದ್ರಿ ಅಂತಂದರೆ ಖಂಡಿತ ಅದಕ್ಕೆ ಜವಾಬ್ದಾರರು ನಾವಲ್ಲ. ಸೊ ಹಾಗಾಗಿನೇ ಎಲ್ಲೂ ಕೂಡ ನಾವು ಪೇಮೆಂಟ್ ಡೀಟೇಲ್ಸನ್ನು ಕೊಟ್ಟಿರೋದಿಲ್ಲ. ಸೊ ಇಲ್ಲಿ ಕಾಣಿಸಿರೋಂಥ ಈ ಸಂಖ್ಯೆಗೆ ನೀವು ಕಾಲ್ ಅಥವಾ ಆ ಒಂದು ವಾಟ್ಸಪ್ನ ಮಾಡಿ ನೀವು ಕನ್ಫರ್ಮ್ನ ಮಾಡಿಕೊಂಡು ನಮ್ಮಿಂದ ಒಂದು ಪೇಮೆಂಟ್ ಡೀಟೇಲ್ಸ್ ನೀವು ಬಂದಾಗ ಮಾತ್ರ ನೀವು ಪೇಮೆಂಟ್ ಏನು ಮಾಡ್ತೀರೋ ಅದು ಸೇಫ್ ಆಗಿರುತ್ತೆ. ಖಂಡಿತ ನಿಮಗೆ ಆ ಒಂದು ಪುಸ್ತಕ ತಲುಪುತ್ತೆ. ನಮಸ್ಕಾರ.